Hi friends, ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಸ್ಮಿತಾ. ನನ್ನ ಸ್ಮಿತಾ ಸಿಂಪಲ್ ಲೈಫ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ವಿಶೇಷವಾಗಿ ಹೋಳಿ ಹಬ್ಬದ ಬಗ್ಗೆ ಹೇಳ್ತಿದ್ದೀನಿ. ಅದಕ್ಕಿಂತ ಮುಂಚೆಯಾಗಿ ಎಲ್ಲರಿಗೂ ಹ್ಯಾಪಿ ಹೋಳಿ ಅಂತ ಹೇಳ್ತಿದ್ದೀನಿ ಫ್ರೆಂಡ್ಸ್. ಹೋಳಿ ಹಬ್ಬ ಅಂದರೆ ತುಂಬ ಖುಷಿಯಾಗಿ ಸಂಭ್ರಮ ಮಾಡುವಂತಹ ಹಬ್ಬ. ಅದು ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಖುಷಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗಂತೂ ತುಂಬ ಖುಷಿ ಪಡ್ತಾರೆ ಹೋಳಿ ಹಬ್ಬ ಅಂದರೆ. ಆದರೂ ಕೂಡ ಹೋಳಿಯ ಹಬ್ಬ ಆಚರಣೆ ಮಾಡೋಕ್ಕಿಂತ ಕೆಲವೊಂದು ಮುನ್ಸೂಚನೆಯನ್ನು ನಾವು ಪಾಲಿಸಲೇಬೇಕಾಗುತ್ತೆ. ನಾವು ಇವಾಗ ಹೋಳಿ ಹಬ್ಬ ಅಂದರೆ ತುಂಬ ಸಂಭ್ರಮದಲ್ಲಿ ಇರ್ತೀವಿ, ಏನು ಮಾಡ್ತಾಯಿದ್ದೀವಿ, ಹೇಗೆ ಏನು ಅಂತಲೂ ಗೊತ್ತಾಗಲ್ಲ. ಆದ್ದರಿಂದ ನಾವು ಈ ರೀತಿ ಒಂದು ಮುನ್ಸೂಚನೆಯನ್ನು ನಾವೇ ನಮಗೆ ಜವಾಬ್ದಾರಿಯುತವಾಗಿ ಅದನ್ನು ನಾವು ಪಾಲಿಸಬೇಕಾಗುತ್ತೆ ಫ್ರೆಂಡ್ಸ್. ಏನಂದರೆ ಇವಾಗ ಮೊದಲೆಲ್ಲ ನಮಗೆ ನೈಸರ್ಗಿಕವಾಗಿ ಅಂದರೆ ಸಸ್ಯಜನ್ಯವಾಗಿ ನಮಗೆ ಪ್ರತಿಯೊಂದು ಬಣ್ಣಗಳು ನಮಗೆ ಸಿಗ್ತಿತ್ತು. ತರಕಾರಿಗಳಿಂದ, ಎಲೆಗಳಿಂದ, ಈ ರೀತಿ ನಮಗೆ ಪರಿಸರದಿಂದ ಸಿಗ್ತಾಯಿತ್ತು. ಬಟ್ ಇವಾಗ ಆ ರೀತಿ ನಮಗೆ ಸಿಗ್ತಿಲ್ಲ. ಎಲ್ಲವೂ ಕೂಡ ಕೆಮಿಕಲ್ ಅಂದರೆ ರಾಸಾಯನಿಕವಾಗಿ ತುಂಬಿದೆ ಫ್ರೆಂಡ್ಸ್. ಅದರಿಂದ ನಮ್ಮ ಆರೋಗ್ಯದ ಬಗ್ಗೆ ನಮಗೆ ಕಾಳಜಿ ಇರಬೇಕಲ್ವಾ? ಆದ್ದರಿಂದ ಇದಕ್ಕೊಂದು ನಮ್ಮಲ್ಲಿ ಮುನ್ಸೂಚನೆಯಾಗಿ ನಾವು ಎಚ್ಚರಿಕೆ ಇರಬೇಕು. ಮತ್ತೊಂದು ಹೇಳಬೇಕಂದ್ರೆ ನಮಗೆ ಇವಾಗ ಸಿಗುವಂಥ ಬಣ್ಣಗಳು ಏನಂದರೆ ರಾಸಾಯನಿಕ ಬಣ್ಣಗಳೇ ಸಿಗುವಂಥದ್ದು, ಕೆಮಿಕಲ್ ಕೂಡಿರುವಂತಹ ಬಣ್ಣಗಳೇ ಇರುವಂಥದ್ದು, ಅದು ಸಿಂಥೆಟಿಕ್ ಅಲ್ಲಿ ಬರುತ್ತೆ ಬಣ್ಣಗಳು. ಅದನ್ನು ನಾವು ಇವಾಗ ಎರಚುವಾಗ ಆಗಲಿ, ಹಾಕೊಳ್ಳುವಾಗ ಆಗಲಿ, ಪ್ರತಿಯೊಂದು ಹಾಕೊಳ್ಳುವ ಮೊದಲು ನೀವು ಮೈಗೆ ಸಾಸಿವೆ ಎಣ್ಣೆಯನ್ನು ಹಚ್ಕೊಳ್ಬೇಕು. ಮತ್ತು ಕಣ್ಣಿನ ಸುತ್ತಲೂ ಕೂಡ ತೆಂಗಿನ ಎಣ್ಣೆಯನ್ನು ಹಚ್ಕೊಳ್ಬೇಕು. ಅದರಿಂದ ನಿಮಗೆ ಒಂದು ನಿಮ್ಮ ಕಣ್ಣಿಗೆ ಮತ್ತು ನಿಮ್ಮ ಚರ್ಮಕ್ಕೆ ಒಂದು ಅಂತ ಪ್ರೊಟೆಕ್ಟ್ ಆಗಿ ಕೂಡ ಇರುತ್ತೆ ಅಂತಲೂ ಹೇಳ್ಬೋದು ನಿಮಗೆ. ಅಂದರೆ ನಿಮಗೆ ಯಾವುದೇ ಥರ ತೊಂದರೆ ಆಗಲ್ಲ. ಮತ್ತು ನಿಮಗೆ ಒಂದು ವೇಳೆ ಬಣ್ಣ ಹಾಕುವಾಗ, ಎರಚುವಾಗ ಆಗ ನಿಮಗೆ ಮಿಸ್ಸಾಗಿ ಕಣ್ಣಿಗೆ ಬಿತ್ತು ಅಂದಾಗ ಸಡನ್ನಾಗಿ ನೀವು ಉಜ್ಜಕ್ಕೆಲ್ಲ ಹೋಗಬೇಡಿ ಅದನ್ನು. ಮತ್ತು ಅದರಿಂದ ನೀವು ಉಜ್ಜಕ್ಕೆ ಹೋದಾಗ ಅದರಿಂದ ಕೂಡ ಜಾಸ್ತಿ ಹಾನಿಕರ ಆಗ್ಬೋದು. ಅದರಿಂದ ಕಣ್ಣು ಮತ್ತು ನಿಮ್ಮ ಕಣ್ಣನ್ನು ತುಂಬ ಅವಾಯ್ಡ್ ಮಾಡಿ. ಕಣ್ಣು ಬಣ್ಣ ಹಾಕುವಾಗ ತಮ್ಮ ಕಣ್ಣಿನ ಬಗ್ಗೆ ತುಂಬ ಕಾಳಜಿ ಇರಬೇಕು ಮತ್ತು ಚರ್ಮದ ಬಗ್ಗೆ ಕೂಡ ನಿಮಗೆ ಕಾಳಜಿ ಇರಬೇಕು. ಆದ್ದರಿಂದ ನೀವು ಆಯಿಲ್ ಹಾಕ್ಕೊಳ್ಬೇಕು. ಆಯಿಲ್ ಹಾಕ್ಕೊಂಡೇ ಬಣ್ಣ ಹಚ್ಚೋದ್ರಿಂದ ತುಂಬ ಒಳ್ಳೆಯದು. ಮತ್ತು ಬಣ್ಣ ಹಚ್ಚಿದ ಕೂಡಲೇ ಆದಷ್ಟು ಬೇಗ ಹೋಗಿ ತೊಳೆದ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಹೇಳಬೇಕಂದ್ರೆ ಯಾರಿಗೂ ಕೂಡ ಬಲವಂತವಾಗಿ ಅವ್ರಿಗೆ ಇಷ್ಟ ಇಲ್ಲದಿದ್ದರೆ ಯಾವುದನ್ನು ಕೂಡ ನಾವು ಮಾಡಬಾರ್ದು. ಬಲವಂತವಾಗಿ ಹಚ್ಚಕ್ಕೆ ಹೋಗಬೇಡಿ ಬಣ್ಣವನ್ನು, ಯಾಕಂದರೆ ಅದು ಹಾನಿಕರ ಅಲ್ಲ. ಒಳ್ಳೆಯದಾಗಿದ್ದರೆ ಓಕೆ, ಆದರೆ ಹಬ್ಬ ಸಂಭ್ರಮ ಸಡಗರ ಮಾಮೂಲಿ ಎಲ್ಲ ಕಡೆ ಇದ್ದೇ ಇರುತ್ತೆ, ಖುಷಿ ಪಡ್ತಾರೆ. ಬಟ್ ಕೆಲವರಿಗೆ ಅದೊಂದು ಒತ್ತಾಯಪೂರ್ವಕವಾಗಿ ಮಾಡೋದು ಅದು ಕೂಡ ನಾವು ತಪ್ಪು ಅಂತ ಹೇಳ್ಬೋದು. ಅದೇ ರೀತಿ ಇನ್ನೊಂದು ಹೇಳಬೇಕಂದ್ರೆ ಅದರಲ್ಲಿ ರಾಸಾಯನಿಕದೇ ಜಾಸ್ತಿ ಇರೋದ್ರಿಂದ ನೀವು ಬಣ್ಣ ಆ ರೀತಿ ಆಡಲೇಬೇಕು ಅಂತ ಇದ್ದರೆ ನೀವು ಮನೆಯಲ್ಲೇ ಇವಾಗ ನಮಗೆ ಹಸಿರು, ಮತ್ತು ಈ ಅರಿಶಿನ ಪುಡಿ, ಕಡಲೆ ಹಿಟ್ಟು, ಅವೆಲ್ಲ ಒಂದು, ಮತ್ತು ಬೀಟ್ರೋಟು, ಇದು ಕೂಡ ಎಲ್ಲ ಈ ರೀತಿಯಿಂದ ನೀವು ಕೂಡ ಬಣ್ಣವನ್ನು ತಯಾರು ಮಾಡ್ಕೊಳ್ಬೋದು ನೀವೇ. ಅಕ್ಕಿ ಹಿಟ್ಟು, ಈ ರೀತಿ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ನೀವು ಬಣ್ಣವನ್ನು ತಯಾರು ಮಾಡ್ಕೊಳ್ಬೋದು. ಈ ರೀತಿ ನೀವು ಹೋಳಿ ಆಡಿದ್ರೆ ತುಂಬ ಒಳ್ಳೆಯದು. ಇಲ್ಲಿದ್ದರೆ ಮತ್ತೆ ನೀವು ಆಡುವಾಗ ನಿಮ್ಮ ಕಣ್ಣು ಸೂಕ್ಷ್ಮ ಅಂದರೆ ನಿಮ್ಮ ದೇಹದ ಸೂಕ್ಷ್ಮ ಜಾಗ ಅಂದರೆ ಕಣ್ಣು, ಮೂಗು, ಈ ರೀತಿ ನಮ್ಮ ಚರ್ಮದ ಬಗ್ಗೆ ತುಂಬ ಕಾಳಜಿ ವಹಿಸ್ಕೊಳ್ಳಿ. ಯಾಕಂದರೆ ಆ ಬಣ್ಣದಿಂದ, ಸಿಂಥೆಟಿಕ್ ಬಣ್ಣದಿಂದ ತುಂಬ ಹಾನಿಕರ ಆಗುವ ಸಾಧ್ಯತೆ ಜಾಸ್ತಿ. ಯಾಕಂದರೆ ಅದರಲ್ಲಿ ತುಂಬ ರಾಸಾಯನಿಕ ಕೆಮಿಕಲ್ ಇರೋದ್ರಿಂದ ಎಲ್ಲರೂ ಎಚ್ಚೆತ್ತುಕೊಂಡು ಹೋಳಿ ಹಬ್ಬವನ್ನು ಆಚರಣೆ ಮಾಡಿ. ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ ಮೆಹಂದಿಯಲ್ಲಿ ಕೂಡ ನೀವು ಬಣ್ಣವನ್ನು ತಯಾರು ಮಾಡ್ಬೋದು ಫ್ರೆಂಡ್ಸ್. ಈ ರೀತಿ ನೀವು ಹೋಳಿ ಹಬ್ಬವನ್ನು ಆಚರಿಸಿ ಅಂತ ಹೇಳಿ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಹ್ಯಾಪಿ ಹೋಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಣ್ಣ ಆಡುವಾಗ ಇನ್ನೊಬ್ಬರಿಗೆ ಮನಸ್ಸಿಗೆ ನೋವು ಆಗದಂತೆ ಮತ್ತು ಇನ್ನೊಬ್ಬರಿಗೆ ತೊಂದರೆ ಕೊಡದಂತೆ ಅದನ್ನು ಕೂಡ ನೀವು ಗಮನದಲ್ಲಿಟ್ಟುಕೊಂಡು ಅಕ್ಕಪಕ್ಕ ಪ್ರತಿಯೊಂದನ್ನು ಕೂಡ ಗಮನದಲ್ಲಿಟ್ಟು ಯಾರಿಗೂ ತೊಂದರೆ ಕೊಡದಂಗೆ ಆಚರಣೆ ಮಾಡಿ ಫ್ರೆಂಡ್ಸ್. ಅದೇ ರೀತಿ ನಿಮ್ಮ ಬಗ್ಗೆ ಕೂಡ ನೀವು ಕಾಳಜಿ ವಹಿಸ್ಕೊಳ್ಳಿ. ನಿಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಎಲ್ಲ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆದ್ದರಿಂದ ನಿಮ್ಮ ಬಗ್ಗೆ ಆದಷ್ಟು ತುಂಬಾ ಈ ಒಂದು ವಿಷಯದಲ್ಲಿ ಜಾಗೃತಿ ಆಗಿರಿ ಅಂತ ಹೇಳಿ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.